ಮುಂಚೆನೆ ಪೇಷಂಟ್ಸು ರೀಸೆಂಟಾಗಿ ವೆಂಟಿಲೇಟರ್ ಮೇಲೆ ಇದ್ದು ಅಲ್ಲಿಂದ ಆಚೆ ಬಂದಿರೋವಂಥವ್ರು, ರೀಸೆಂಟಾಗಿ ಆಕ್ಟಿವ್ ಅಕ್ಯೂಟ್ ಇನ್ಫೆಕ್ಷನ್ಸ್ ಆಗಿ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಆಗಿ ಅದರಿಂದ ಆಚೆ ಬಂದಿರೋವಂಥವ್ರು, ಮತ್ತು ನಾನು ಹೇಳ್ದಂಗೆ ಪೇಷಂಟ್ಸು ಅವ್ರಿಗೆ ನಾರ್ಮಲ್ ಆಗಿ ರೆಸ್ಪಿರೇಟರಿ ಕಂಡೀಷನ್ ಕಂಟ್ರೋಲ್ ಇರಲ್ಲ, ಆ ಥರದವರು ಏರ್ ಟ್ರಾವೆಲ್ ಮಾಡಬಾರ್ದು. ಏನಕ್ಕೆ ಏರ್ ಟ್ರಾವೆಲ್ ಮಾಡಬಾರ್ದು? ಒಂದು, ನಾವು ಮೇಲಕ್ಕೆ ಅಟ್ಮಾಸ್ಫಿಯರ್ ಮೇಲಕ್ಕೆ ಹೋಗ್ತಾ ಹೋಗ್ತಾ ಅಲ್ಲಿ ಏರ್ ಪ್ರೆಷರ್ ಕಡಿಮೆ ಆಗುತ್ತೆ. ಆಕ್ಸಿಜನ್ 21% ಇರುತ್ತೆ, ಬಟ್ ಪ್ರೆಷರ್ ಕಡಿಮೆ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಸೊ ನಮಗೆ ಬೇಕಾಗಿರೋ ಆಕ್ಸಿಜನ್ನು, ಬಾರೋಮೆಟ್ರಿಕ್ ಪ್ರೆಷರು ಎಲ್ಲ ವೇರಿಯೇಷನ್ಸ್ ಆಗಿ ಅವ್ರಿಗೆ ಆಕ್ಸಿಜನ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಇದು ಏನಕ್ಕಪ್ಪ ಅಂತಂದರೆ, ನಮ್ಮದು ಫ್ಲೈಟ್ಗಳು ಟ್ರಾವೆಲ್ ಮಾಡೋದು ಆಲ್ಮೋಸ್ಟ್ 10 ಕಿಲೋಮೀಟರ್ಸ್ ಹೈಟಲ್ಲಿ, ಭೂಮಿ ಲೆವೆಲಿಂದ 10 ಕಿಲೋಮೀಟರ್ಸ್ ಹೈಟಲ್ಲಿ. ಸೊ ಅದರಲ್ಲಿ ಒಂದು ಪ್ರೆಷರ್ ಇರುತ್ತೆ, ಅಲ್ಲಿ ಒಂದು ಬಾರೋಮೆಟ್ರಿಕ್ ಪ್ರೆಷರ್ ಇರುತ್ತೆ. ಸೊ ಅದನ್ನು ಅಡ್ಜಸ್ಟ್ ಮಾಡಲಿಕ್ಕೆ ಫ್ಲೈಟ್ ಒಳಗಡೆ ಇನ್ಸೈಡ್ ಪ್ರೆಷರ್ ಅಂತ ಹೇಳ್ತೀವಿ, ಅಂದರೆ ಕ್ಯಾಬಿನ್ ಪ್ರೆಷರ್ ಅಂತ ಹೇಳ್ತೀವಿ. ಕ್ಯಾಬಿನ್ ಪ್ರೆಷರ್ನ 2 ಕಿಲೋಮೀಟರ್ಸ್ ಮೇಲ್ಗಡೆ ಎಷ್ಟಿರುತ್ತೋ ಅಷ್ಟಕ್ಕೆ ಪ್ರೆಷರ್ ಸೆಟ್ ಮಾಡಿರ್ತಾರೆ. ಸೊ ಆ ಪ್ರೆಷರ್ ಸೆಟ್ ಆಗಿರೋದು ಕೆಲವರಿಗೆ ಅಡ್ಜಸ್ಟ್ ಆಗಲ್ಲ. ಬಟ್ ನಾವು 10 ಕಿಲೋಮೀಟರ್ಸ್ ಹೈಟಲ್ಲಿ ಹೋಗ್ತಾ ಇದ್ರೂ ನಮ್ಮ ಕ್ಯಾಬಿನ್ ಪ್ರೆಷರು 2 ಕಿಲೋಮೀಟರ್ಸ್ ಹೈಟಲ್ಲಿ ಎಷ್ಟಿರುತ್ತೋ ಅದಕ್ಕೆ ಸೆಟ್ ಮಾಡಿರ್ತಾರೆ to adjust the pressure variations. So ಇದು ತುಂಬ ಜನ ರೆಸ್ಪಿರೇಟರಿ ಪ್ರಾಬ್ಲಮ್ ಇರೋರಿಗೆ ಅಡ್ಜಸ್ಟ್ ಆಗಲ್ಲ. ಎಸ್ಪೆಷಲಿ ಲಂಗು ವೀಕ್ ಇರೋವಂಥವ್ರಿಗೆ, ಲಂಗಲ್ಲಿ ಕ್ಯಾವಿಟಿ ಇರೋವಂಥವ್ರಿಗೆ, ಲಂಗ್ಸಲ್ಲಿ ಬುಲ್ಲ ಇರೋವಂಥವ್ರಿಗೆ, ಅಥವಾ ಪ್ರೀವಿಯಸ್ಲಿ ಲಂಗ್ಸ್ ಪಂಕ್ಚರ್ ಆಗಿ ಹೊಡ್ಕೊಂಡಿರೋಂಥವ್ರಿಗೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಏರ್ ಪ್ರೆಷರ್ ಜಾಸ್ತಿ ಆಗುತ್ತೆ ಲಂಗ್ಸಲ್ಲಿ. ಹಾಗಾಗಿ ಅದು ಪಂಕ್ಚರ್ ಆಗಿ ಓಪನ್ ಆಗಿ ಒಡೆದೋಗೋ ಚಾನ್ಸ್ ಇರುತ್ತೆ.